ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮೊದಲನೇ ಸಮುವೇಲನು ಎರಡನೇ ಅಧ್ಯಾಯ ಒಂಬತ್ತನೇ ವಚನ, ಆತನು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ಅನ್ಕೋತೀವಿ ನಮ್ಮ ಕುಟುಂಬ, ನಮ್ಮ ಯಜಮಾನರು ಬದಲಾಯಿಸ್ತಾ ಇಲ್ಲ, ನಮ್ಮ ಮಕ್ಕಳ ಭವಿಷ್ಯ ಏನು, ನಮ್ಮ ಮಕ್ಕಳು ಏನಾಗ್ಬೋದು, ನಾವು ಯಾವ ರೀತಿಯಾಗಿ ಜೀವಿಸ್ಬೇಕು ಈ ಲೋಕದಲ್ಲಿ ಎಂಬುದಾಗಿ ನಾವು ಬಹಳ ರೀತಿಯಾಗಿ ಚಿಂತಿಸ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ನಮಗೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಆತನು ತನ್ನ ಭಕ್ತರ ಹೆಜ್ಜೆಗಳನ್ನು ಕಾಯುವನು. ಹಾಲೆಲೂಯ. ದೇವರು ತನ್ನ ಭಕ್ತರಂದ್ರೆ ತನ್ನ ಜನರ ಹೆಜ್ಜೆಗಳನ್ನು ಆತನು ಕಾಯುವಂತ ದೇವರಾಗಿದೆ ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ಯಾರು ಕಾಯ್ತಾರೆ ಪ್ರಿಯರೇ? ದೇವರು ಮಾತ್ರ ಕಾಯ್ಲಕ್ ಸಾಧ್ಯ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಆಗೋಯ್ತು, ನಮ್ಮ ಜೀವನ ನಮ್ಮ ಕುಟುಂಬಕ್ಕೆ ಬಿದ್ದೋಗಿದೆ ಅಂತ ಸ್ಥಿತಿಯಲ್ಲಿ ನಾವು ಇದೆ ಎಂಬುದಾಗಿ ನಾವು ಭಯ ಪಡ್ತಾ ಇರ್ತೇವೆ. ನಾವು ಜನರು ನೋಡ್ತಾ ಇರ್ತೇವೆ, ಲೋಕದ ಆಶೆಗೆ ನೋಡ್ತಾ ಇರ್ತೇವೆ ಪ್ರಿಯರೇ. ಆದ್ರೆ ನಾವು ಲೋಕದ ಜನರಿಗೆ ನೋಡಲ್ಲ ಹಾಗೆ, ಲೋಕದ ಕಡೆಗೆ ನಾವು ತಿರುಗಿಕೊಳ್ಳಲ್ಲ ಹಾಗೆ, ನಾವು ದೇವರ ಮೆಚ್ಚಿಕೆ ಆಗಿರುವ ಅಂದ್ರೆ ದೇವರ ಇಷ್ಟ ಮೂಲಕವಾಗಿ ನಾವು ಜೀವಿಸಬೇಕು. ಆತನೇ ನಮ್ಗೆ ಸಹಾಯಕನು, ಆತನೇ ನಮ್ಮನ್ನು ಕಾಯುವಂತ ದೇವರು ಎಂಬುದಾಗಿ ಆತನ ಕಡೆಗೆ ನಾವು ದೃಷ್ಟಿ ಇಟ್ಟು ನಾವು ನೋಡುವಂತರಾಗಿರ್ಬೇಕು. ಆತನು ತನ್ನ ಭಯಭಕ್ತುಳ್ಳ ಮಕ್ಕಳನ್ನು ಯಾವಾಗ್ಲೂ ಆತನು ಕಾಯುವಂತ ದೇವರು. ನಾವು ಆತನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಜೀವಿಸುವಾಗ ಆತನು ನಮ್ಮ ಪ್ರತಿಯೊಂದು ಹೆಜ್ಜೆಗಳನ್ನು ಕಾಯುವಂತ ದೇವರು ಪ್ರಿಯರೇ. ಹಾಲೆಲೂಯ. ನೀವು ಧೈರ್ಯ ತಂದುಕೊಡ್ಪಿರಿ, ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಆತನು ನಮ್ಮನ್ನು, ನಮ್ಮ ಹೆಜ್ಜೆಗಳನ್ನು, ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಪ್ರತಿಯೊಂದು ವಿಷಯಗಳಲ್ಲಿ ಆತ ನಮ್ಮನ್ನು ನಮ್ಮ ಜೊತೆಲಿದ್ದಾರೆ, ಆತ ನಮ್ಮನ್ನು ಕಾಯ್ತಾ ಇದ್ದಾರೆ ಎಂಬುದಾಗಿ ನಾವು ವಾಗ್ದಾನ ಮೂಲಕವಾಗಿ ನಾವು ಧೈರ್ಯ ತಂದುಕೊಳ್ಬೇಕು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರು ದೇವರಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಆತನಲ್ಲಿ ನಾವು ಕೇವಲ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು ಆತನಿಗೆ ನಾವು ಒಳ್ಳೆ ಮಕ್ಕಳಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಆತನು ನಾವು ಬಿದ್ದೋಗ ಬಿದ್ದೋಗಲ್ಲ ಹಾಗೆ, ನಾವು ಎಡವಿ ಏನಾದ್ರೂ ವಿಷಯದಲ್ಲಿ ನಾವು ಬಿದ್ದೋಗಲ್ಲ ಹಾಗೆ, ನಾವು ಅನೇಕ ವಿಷಯಗಳಲ್ಲಿ ನಾವು ಚಿಂತಿಸಲ್ಲ ಹಾಗೆ, ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ಮೇಲಕ್ಕೆತ್ತಿ ಆತನು ಕಾಪಾಡುವಂಥ ದೇವರು. ಆತನು ನಮ್ಮನ್ನು ನಮ್ಮ ಕುಟುಂಬವನ್ನು ಬಿದ್ದೋಗಲ್ಲ ಹಾಗೆ, ಬಿದ್ದಂಥ ಸ್ಥಿತಿಯಿಂದ ದೇವರು ನಮ್ಮನ್ನು ಮೇಲಕ್ಕೆತ್ತಿ ನಮ್ಮನ್ನು ನಮ್ಮ ಕುಟುಂಬವನ್ನು ಆತನು ಕಾಯುವಂಥ ದೇವರಾಗಿದ್ದರು ಪ್ರಿಯರೇ. ನಾವು ಅಂದ್ಕೊಳ್ತೇವೆ ನಮ್ಮ ಕುಟುಂಬ, ನಮ್ಮ ಪರಿಸ್ಥಿತಿ, ನಮ್ಮ ಮಕ್ಕಳು, ನಮ್ಮ ಬಿಸಿನೆಸ್ ವಿಷಯಗಳು, ನಮ್ಮ ಕೋರ್ಟ್ ಕೇಸ್ ವಿಷಯಗಳು, ಯಾವ ವಿಷಯ ನಾವು ಭಯಪಡುವಂಥ ಎಲ್ಲ ವಿಷಯಗಳಲ್ಲಿ ದೇವರು ನಮ್ಮನ್ನು ಕಾಯ್ತಾ ಇದ್ದಾರೆ, ಆತ ನಮ್ಮನ್ನು ನೋಡ್ತಾ ಇದ್ದಾರೆ ಮುಂಜಾನೆ ಸಮಯದಲ್ಲಿ ಎಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ನಾವು ಪ್ರಾರ್ಥನೆ ಏಕೀಭವಿಸುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತ ರೀತಿಯಾಗಿ ಆತ ನೆರವೇರಿಸಿ ಆಶೀರ್ವದಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದಾರಪ್ಪ, ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ಪ್ರಭಾ, ನೀವು ಆಶೀರ್ವದಿಸುವಂತ ದೇವರು ದೇವರಾಗಿರಪ್ಪ ತಂದೆ ದೇವರೇ. ಎಷ್ಟು ಜನರು ತಂದೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳ್ತಾರಪ್ಪ, ಅವ್ರ ಕುಟುಂಬದಲ್ಲಿ ತಂದೆ ಸಮಸ್ಯೆಗಳಿದ್ದಂಥವ್ರ ಜೀವಿತವನ್ನು ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ, ರೋಗದಲ್ಲಿದ್ದಂಥವ್ರ ಜೀವಿತನು ರೋಗದಿಂದ ಬಿಡುಗಡೆ ಮಾಡ್ರಿ ತಂದೆ, ಸಾಲ ಸಾಲಮಯ ಹಿಂಸೆದಲ್ಲಿದ್ದಂಥ ಅವರ ಜೀವಿತನ ಎಲ್ಲವನ್ನು ಬಿಡುಗಡೆ ಮಾಡ್ರಿ ಪ್ರಭಾ ತಂದೆ ದೇವ್ರ. ಕೋರ್ಟ್ ಕೇಸ್ ವಿಷಯದಲ್ಲಿದ್ದಂಥವ್ರ ಜೀವಿತವನ್ನು ಸಂಪೂರ್ಣವಾಗಿ ತಂದೆ ಎಲ್ಲ ವಿಷಯ ಜಯವನ್ನು ಕೊಡ್ರಿ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ, ನೀವು ನಮ್ಮ ಹೆಜ್ಜೆಗಳೆಲ್ಲವನ್ನು ಕಾಯುವಂಥ ದೇವ್ರ ಪ್ರಭಾ. ನಾವು ನಿನ್ನ ಮಕ್ಕಳಾಗಿ ಜೀವಿಸುವಾಗ ತಂದೆ ಲೋಕದಲ್ಲಿ ಪ್ರಭಾ ನಮ್ಗೆ ಎಲ್ಲಾ ವಿಷಯ ತಂದೆ ನೀವು ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯ್ದು ಕಾಪಾಡುವಾಗ ಪ್ರಭಾ, ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ಎಲ್ಲ ವಿಷಯದಲ್ಲಿ ಪ್ರಭಾ ನೀವೇ ನಮ್ಮ ಜೊತೆಲಿದ್ದು ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಕಾಯ್ದು ಕಾಪಾಡಿ ನೀವೇ ನಡೆಸ್ತೀರಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ನಂಬಿಕೆ ಉಳ್ಳವರಾಗಿದ್ದರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸಬರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡಿ ನಮ್ಮನ್ನು ಧೈರ್ಯಪಡಿಸುವಂತ ದೇವರು. ಮತ್ತು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಲಿ, ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.